ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸ್ವತಃ ಬಿಜೆಪಿ ನಾಯಕರನ್ನೇ ಚಕಿತಗೊಳಿಸುವ ರೀತಿಯಲ್ಲಿ ಹರಿಯಾಣದ ಫಲಿತಾಂಶ ಬಂದಿದೆ. ನಲವತ್ತೆಂಟು ಸೀಟುಗಳು. ಕಳೆದ ಬಾರಿ ನಲವತ್ತು ಸೀಟುಗಳಿಗೆ ಸಮಾಧಾನ ಪಟ್ಟುಕೊಳ್ಳಬೇಕಾಗಿತ್ತು. ತದನಂತರ ದುಷ್ಯಂತ್ ಚೌಟಾಲ ಇತರರ ಜೊತೆ ಸೇರಿ ಸರ್ಕಾರವನ್ನು ರಚಿಸಬೇಕಾಗಿತ್ತು ಭಾರತೀಯ ಜನತಾ ಪಾರ್ಟಿಗೆ. ಈ ಬಾರಿ ಬೆಳಗ್ಗೆ ಶುರುವಾದಂಥ ಎಣಿಕೆಯ ಕ್ರಮವನ್ನು ನೋಡಿ. ಒಟ್ಟಾರೆ ನೀವು ಗಮನಿಸ್ತಾ ಬನ್ನಿ, ಯಾವಾಗ ಯಾವಾಗ ಬ್ಯಾಲೆಟ್ ಕೌಂಟಿಂಗ್ ಇರುತ್ತಲ್ಲ, ಬ್ಯಾಲೆಟ್ ಕೌಂಟಿಂಗ್ ಸಂದರ್ಭದಲ್ಲಿ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ಹಿನ್ನಡೆಯನ್ನು ಅನುಭವಿಸ್ತಾ ಹೋಗುತ್ತೆ. ಅದಾದಮೇಲೆ ಮೊದಲೇ ರೌಂಡ್ ಆಗತ್ತೆ, ಎರಡನೇ ರೌಂಡ್ ಆಗತ್ತೆ, ಮೂರನೇ ರೌಂಡ್ ಆಗತ್ತೆ, ಎಲ್ಲಿಯೂ ಮುನ್ನುಗ್ಗುವ ಲಕ್ಷಣಗಳೇ ಕಾಣೋದಿಲ್ಲ. ಕಾಂಗ್ರೆಸ್ಸು ಯಥಾ ಪ್ರಕಾರ ಮುನ್ನಡೆಯನ್ನು ತೋರಿಸ್ತಾ ಹೋಗುತ್ತೆ. ಅದೇ ರೀತಿ ನಡೆದದ್ದು ಇವತ್ತು ಹರಿಯಾಣದ ಕೌಂಟಿಂಗ್ ಸಂದರ್ಭದಲ್ಲಿ. ಹಾಗಾದರೆ ಈ ಸರ್ಕಾರಿ ನೌಕರರು ಇತರರು ಯಾರು ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕುವುದಿಲ್ವಾ, ಅವರು ಅಸಮಾಧಾನಗೊಂಡಿದ್ದಾರಾ? ಅದು ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕಬೇಕಾದಂತಹ ಸಂದರ್ಭ ಇದು. ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಭಾರತೀಯ ಜನತಾ ಪಾರ್ಟಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ ಮುಂದೆ ಅರವತ್ತು ಸೀಟುಗಳತ್ತ ಹೊರಟ್ಬಿಡುತ್ತೆ. ಅರವತ್ತು ಸೀಟ್ ಹೊರಟಾಗ ಒಂದು ಘಟನೆ ನಡೆಯುತ್ತೆ ಹರಿಯಾಣದ ಕಾಂಗ್ರೆಸ್ ಕಚೇರಿಯಲ್ಲಿ. ಅಲ್ಲಿ ಭೂಪೇಂದ್ರ ಹೂಡಾ ಕುಳಿತಿರ್ತಾರೆ, ಸುತ್ತಲೂ ಎಲ್ಲ ಹಿಂಬಾಲಕರಿರ್ತಾರೆ. ಏನು ಜಯಘೋಷಗಳೇನು, ಸರ್ಕಾರ ರಚನೆ ಮಾಡುವಂಥ ಹಂತದಲ್ಲಿ ಬಂದ್ಬಿಟ್ಟಿದ್ದೀವಿ ಅನ್ನುವಂಥ ಮನಸ್ಥಿತಿ ಏನು, ದಿಲ್ಲಿ ನಾಯಕರಿಂದ ಕರೆಗಳೇನು. ಅವಾಗ ರಿಪಬ್ಲಿಕ್ ಚಾನೆಲ್ನ ಒಬ್ಬ ವರದಿಗಾರ ಹೋಗಿ ಅವ್ರ ಹತ್ರ ಪ್ರಶ್ನೆಯನ್ನು ಕೇಳ್ತಾನೆ, ನಿಮ್ಮಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತೀರಿ? ಮೊದಲ ಪ್ರಶ್ನೆ ಅದನ್ನು ಕೇಳೋದಿಲ್ಲ, ಈ ಯಶಸ್ಸು ಯಾರಿಗೆ ಸಲ್ಲಬೇಕು ಅಂತ ಕೇಳ್ತಾರೆ. ಈ ಯಶಸ್ಸು ಯಾರಿಗೆ ಸಲ್ಲಬೇಕು ಅಂತ ಕೇಳಿದಾಗ ಭೂಪೇಂದರ್ ಹೂಡಾ ಕೂತಿರ್ತಾರೆ. ಭೂಪೇಂದರ್ ಹೂಡಾ ಹೇಳ್ತಾರೆ, ಈ ಹರಿಯಾಣ ಚುನಾವಣೆಯ ಯಶಸ್ಸು ಸಂಪೂರ್ಣವಾಗಿ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾಡ್ರಾ ಅವರಿಗೆ ಸಲ್ಲಬೇಕು ಅಂತ ಅವ್ರು ಹೇಳ್ತಾರೆ. ಗುಲಾಮಿ ಮನಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು ನೀವು. ಅದಾದ ನಂತರ ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ ಕೇಳ್ತಾರೆ. ಅವಾಗ ಇರುಸು ಮುರುಸಾಗ್ಲಿಕ್ಕೆ ಶುರು ಆಗುತ್ತೆ, ಮುಜುಗರ ಆಗತ್ತೆ ಭೂಪೇಂದ್ರ ಹೂಡಾಗೆ. ಏಕೆಂದ್ರೆ ಭೂಪೇಂದ್ರ ಹೂಡಾ ಮೊದಲನೇ ದಿವಸದಿಂದ ಹಠ ಹಿಡಿದು ಹೇಗಾದರೂ ಮಾಡಿ ಕುಮಾರಿ ಸೆಲ್ಜಾ ಇಲ್ಲಿ ಬರಬಾರದು ಹರಿಯಾಣದ ರಾಜಕಾರಣದಲ್ಲಿ ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದ ಮನುಷ್ಯ. ಮತ್ತು ಟಿಕೆಟ್ ಕೂಡ ತನಗೆ ಯಾರಿಗೆ ಬೇಕೇ ಅವ್ರಿಗೆ ಟಿಕೆಟ್ ಕೊಟ್ಟರೆ ವಿನ ಕುಮಾರಿ ಸೆಲ್ಜಾ ಅವ್ರನ್ನ ಹತ್ತಿರವೂ ಬಿಟ್ಟುಕೊಡಲಾರದ ಹಾಗೆ ನೋಡ್ಕೊಂಡವ್ರು. ಹೈಕಮಾಂಡ್ ಕೂಡ ಅಪಾಂಗನ ಹಾಗೆ ವರ್ತಿಸಿದ್ದು ಸುಳ್ಳೇನಲ್ಲ. ಸ್ವತಃ ಪ್ರಣಾಳಿಕೆ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಕೂಡ ದಿಲ್ಲಿಯಲ್ಲಿ ಕುಮಾರಿ ಸೆಲ್ಜಾ ಅಬ್ಸೆಂಟ್ ಆಗ್ತಾರೆ, ಅಲ್ಲಿ ಇರೋದೇ ಇಲ್ಲ. ಅದಾದ್ಮೇಲೆ ಪ್ರಿಯಾಂಕಾ ವಾಡ್ರಾ ಸೋನಿಯಾ ಗಾಂಧಿ ಜೊತೆ ಅವರು ಸಂ ಸಂಪರ್ಕವನ್ನು ಉಳಿಸ್ಕೋತಾರೆ. ಆದರೆ ಭೂಪೇಂದ್ರ ಹೂಡಾ ಮಾತ್ರ ಇಡೀ ಚುನಾವಣೆಯ ಉಸ್ತುವಾರನ್ನು ತಾವೇ ತಮ್ಮ ಹಿಡಿತದಲ್ಲಿ ಇಟ್ಕೋತಾರೆ. ಆದರೆ ಅದರ ಯಶಸ್ಸನ್ನು ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಅವರು ಕೊಡಲಿಕ್ಕೆ ಮಾನಸಿಕವಾಗಿ ಸಿದ್ಧರಾಗಿಬಿಟ್ಟಿರ್ತಾರೆ. ಏಕೆಂದರೆ ತಾನೇ ಮುಖ್ಯಮಂತ್ರಿ ಆಗಬೇಕಾದ್ರೆ ರಾಹುಲ್ ಗಾಂಧಿಯನ್ನು ಓಲೈಸಿಕೊಳ್ಳುವುದು ಅನಿವಾರ್ಯ ಅನ್ನುವುದು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅದಾದಮೇಲೆ ಹಂತ ಹಂತಕ್ಕೂ ಹಂತ ಹಂತಕ್ಕೂ ಯಾವಾಗ ಭಾರತೀಯ ಜನತಾ ಪಾರ್ಟಿ ಯಶಸ್ಸನ್ನು ಗಳಿಸ್ಲಿಕ್ಕೆ ಶುರು ಮಾಡುತ್ತೋ, ಆ ಅಭ್ಯರ್ಥಿಗಳು ಗೆಲುವನ್ನು ಪಡೆಯಲಿಕ್ಕೆ ಶುರು ಮಾಡ್ತಾರೋ, ಆವಾಗ ಭೂಪೇಂದ್ರ ಹೂಡಾ ಕಂಗಾಲಾಗಿಬಿಡ್ತಾರೆ. ಆ ಕಡೆ ಜೈರಾಮ್ ರಮೇಶು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಶುರು ಮಾಡ್ತಾರೆ. ಏನಂತ ಜೈರಾಮ್ ರಮೇಶ್ ಹೇಳ್ತಾರೆ, ಎಲೆಕ್ಷನ್ ಕಮಿಷನ್ನು ವೆಬ್ಸೈಟ್ ಸರಿ ಇಲ್ಲ, ಇವರು ನಿಧಾನಗತಿಯಲ್ಲಿ ಫಲಿತಾಂಶವನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ. ಈ ಕಡೆ ಬೆಳಗ್ಗೆ ಒಂದು ಮಾತನ್ನು ಹೇಳಿರ್ತಾರೆ ನಮ್ಮ ಅಲ್ಲಿಯ ಬಾತ್ಮೀದಾರರು, ಏನಂತ, ಒಂದು ವೇಳೆ ಒಂದು ಹಿಡಿ ಒಂದು ಡಜನ್ನಷ್ಟು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದರೂ ಕೂಡ ನನ್ನ ಹೆಸರನ್ನು ಬದಲಿಸಿಬಿಡ್ತೀನಿ ಅಂತ. ನೋಡಿ ಹೇಗಿದೆ ಅಂದರೆ, ಭಾರತೀಯ ಜನತಾ ಪಾರ್ಟಿಯನ್ನು ಲೆಕ್ಕಕ್ಕೆ ಇಟ್ಕೊಳ್ಳಾರ್ದಂಥ ಜನ ಇವರು. ಆದರೆ ಯಾವಾಗ ಜೈರಾಮ್ ರಮೇಶ್ ಈ ರೀತಿ ಹೇಳಿಕೆಯನ್ನು ಕೊಡ್ತಾರೆ, ಎಲೆಕ್ಷನ್ ಕಮಿಷನ್ ಮೇಲೆ ಗೂಬೆ ಕೂರ್ಸ್ಲಿಕ್ಕೆ ಶುರು ಮಾಡ್ತಾರೋ, ಆವಾಗ ಅನುಮಾನ ಕಾಡ್ಲಿಕ್ಕೆ ಶುರು ಮಾಡುತ್ತೆ. ಅಂದರೆ ಕಾಂಗ್ರೆಸ್ಸು ಸೋಲಿನತ್ತ ಕಂಗೆಟ್ಟು ಹೋಗ್ತಾ ಇದೆ, ಆದ್ದರಿಂದ ಈ ರೀತಿ ಮಾತನಾಡ್ತಾ ಇದ್ದಾರೆ, ಹತಾಶೆಯಿಂದ ಈ ಮಾತನ್ನು ಆಡ್ತಾ ಇದ್ದಾರೆ. ನೋಡಿ, ಇನ್ನೂ ಚುನಾವಣೆಯಲ್ಲಿ ಗೆಲುವನ್ನು ಕಾಣುವಂಥ ಯಾವುದೇ ಲಕ್ಷಣಗಳಿಲ್ಲದ ಸಂದರ್ಭದಲ್ಲಿ ಮೂರು ಜನ ಅಭ್ಯರ್ಥಿಗಳು ಮುಖ್ಯಮಂತ್ರಿ ಆಗಬೇಕು ಅಂತ ಹರಿಯಾಣದಲ್ಲಿ ಪ್ರಯತ್ನ ಮಾಡಿತ್ತು. ಮೊದಲನೇದಾಗಿ ಭೂಪೇಂದರ್ ಹೂಡಾ, ಎರಡನೇದಾಗಿ ಕುಮಾರಿ ಸೆಲ್ಜಾ, ಮೂರನೇದಾಗಿ ಸಂಬಂಧವೇ ಇರಲಾರ್ದಂಥ ರಣದೀಪ್. ಮೂರು ಜನ ಈ ರೇಸಲ್ಲಿರ್ತಾರೆ. ಮಜಾ ಅಂದರೆ ರಣದೀಪ್ ಮಗ ಆದಿತ್ಯ ಚುನಾವಣೆಯಲ್ಲಿ ಗೆಲುವನ್ನು ದಾಖಲಿಸ್ತಾರೆ. ಆದರೆ ಭೂಪೇಂದ್ರ ಹೂಡಾ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತಾರೆ, ಆ ಕಡೆ ಕುಮಾರಿ ಸೆಲ್ಜಾ ನಾನು ಮುಖ್ಯಮಂತ್ರಿ ಆಗ್ತಾನೆ ಅಂತಾರೆ. ಆದರೆ ಅದರ ಯಶಸ್ಸಿನ ತಟ್ಟೆ, ಗೆಲುವಿನ ಹರಿವಾಣ ಹಿಡ್ಕೊಂಡು ಕೂತಿರೋರು ಸೈನಿ ಕೂತಿರ್ತಾರೆ. ನೋಡಿ ಚುನಾವಣೆ ಹೇಗಿರುತ್ತೆ ಅಂತ. ರಾಹುಲ್ ಗಾಂಧಿ ಯಾವ ರೀತಿ ಅಹಂಕಾರದಿಂದ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಮೆರೆದರು ಅಂದರೆ, NarendraModi ಸಂಪೂರ್ಣವಾಗಿ ಧೃತಿಗೆಟ್ಟು ಬಿಟ್ಟಿದ್ದಾರೆ, ಹತಾಶೆಯಾಗಿಬಿಟ್ಟಿದ್ದಾರೆ. ಲೋಕಸಭೆಯಲ್ಲಿ ಆದಂಥ ಅವರ ಲೆಕ್ಕಕ್ಕೆ ಸೋಲು ಎನ್ನುವುದು ಅವ್ರನ್ನ ಧೃತಿಗೆಡಿಸಿದೆ. ಹರಿಯಾಣ ಚುನಾವಣೆಯಲ್ಲಿ ನಾವು ಇನ್ನಿಲ್ಲದ ಹಾಗೆ ಯಶಸ್ಸನ್ನು ಗಳಿಸ್ತೀವಿ ಅನ್ನುವಂಥ ಅಹಂಕಾರದಿಂದ, ದುರಹಂಕಾರದಿಂದ ಮೆರಿತಾ ಇದ್ರು ರಾಹುಲ್ ಗಾಂಧಿ. ಅವರು ಒಂದೊಂದು ಮಾತುಗಳನ್ನು, ಒಂದೊಂದು ಹೇಳಿಕೆಯನ್ನು, ಒಂದೊಂದು ಸ್ಟೇಟ್ಮೆಂಟ್ಗಳನ್ನು ನೀವು ಗಮನಿಸಿದರೆ ರಾಹುಲ್ ಗಾಂಧಿ ಯಾವ ಮಟ್ಟಿಗೆ ಅಹಂಕಾರದಿಂದ ಮೆರಿತಾ ಇದ್ರು ಅನ್ನೋದು ನಿಮ್ಮ ಮೇಲ್ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇತ್ತು. ಇವತ್ತು ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಇವರ ಪಾಲುದಾರರಾದಂಥ ಆಮ್ ಆದ್ಮಿ ಪಾರ್ಟಿ ಏನು ಹೇಳ್ತು ಗೊತ್ತಾ? ಅರವಿಂದ್ ಕೇಜ್ರಿವಾಲ್ ಹೇಳಿದರು, ಯಾವುದೇ ಪಕ್ಷವಾಗಲಿ ಅಹಂಕಾರದಿಂದ ಮೆರೆಯಬಾರದು ಅಂತ ಹೇಳಿದ್ರು. ಯಾರು ಹೇಳಿದ್ರು ಅವರು? ನೇರವಾಗಿ ಕಾಂಗ್ರೆಸ್ಗೆ ರಾಹುಲ್ ಗಾಂಧಿ ಹೇಳಿದಂಥ ಮಾತು. ಹಾಗೆ ನೋಡಿದರೆ ಅರವಿಂದ್ ಕೇಜ್ರಿವಾಲ್ ಅವರು ಒಂದೇ ಒಂದು ಸೀಟನ್ನು ಹರಿಯಾಣದಲ್ಲಿ ಪಡೆಯಲಿಲ್ಲ ಅವರು ಈ ಸಲ. ಅವ್ರು ಬಂದಂಥ ಪರ್ಸೆಂಟೇಜ್ ಆಫ್ ವೋಟ್ ಕೇಳಿ ನಕ್ ಬಿಡ್ತೀರಿ ನೀವು. One point seven five percent, ಒಂದು ಮುಕ್ಕಾಲು ಪರ್ಸೆಂಟ್ ವೋಟ್ ಬಂದಿರೋದು ಅವ್ರಿಗೆ. ಅಂದರೆ ಠೇವಣಿ ಅಂತೂ ಪ್ರಶ್ನೆಯೇ ಬರೋದಿಲ್ಲ. ಮೊದಲೇ ಸಲ ಇವರು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಬಂದದ್ದು ಒನ್ ಪಾಯಿಂಟ್ ಫೈವ್ ಪರ್ಸೆಂಟು, ಈ ಬಾರಿ one point seven five percent ಮತ ಬಂದಿದೆ. ಸ್ವತಃ ಅವರದೇ ರಾಜ್ಯ ಆಗಿರುವುದು ಕೂಡ.
ಅರವಿಂದ್ ಕೇಜ್ರಿವಾಲ್ ಯಾವುದೇ ರೀತಿಯಾದಂಥ ಇಂಪ್ಯಾಕ್ಟ್ ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅವ್ರಿಗೆ ಬಂದದ್ದು ಒಂದೇ ಒಂದು ಜಮ್ಮು ಕಾಶ್ಮೀರದಲ್ಲಿ ಜಮ್ಮುವಿನ ಬಳಿ ಇರುವಂಥ ದೋಡಾ ಅನ್ನುವಂಥ ಸೀಟ್ನಲ್ಲಿ ಒಂದೇ ಒಂದು ಸ್ಥಾನವನ್ನು ಅವ್ರು ಗೆದ್ದಿದ್ದಾರೆ. ಅಲ್ಲಿ ಮುಸಲ್ಮಾನ ಕ್ಯಾಂಡಿಡೇಟನ್ನು ಹಾಕಿ ಗೆದ್ದಿರೋದು. ಅಹಂಕಾರದಿಂದ ಮೆರೆಯಬಾರದು ಅಂತ ರಾಹುಲ್ ಗಾಂಧಿ ಇವರು ಕಿವಿ ಮಾತು. ಈ ಕಡೆ ಮಹಾರಾಷ್ಟ್ರದಿಂದ ಉದ್ಧವ್ ಠಾಕ್ರೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ? ಯಾರೇ ಆಗಲಿ ಅಹಂಕಾರದಿಂದ ಮೆರೆದ್ರೆ ಒಂದಿಲ್ಲ ಒಂದು ದಿವಸ ಪಶ್ಚಾತ್ತಾಪ ಆಗತ್ತೆ, ಆಗ ಪಡಬೇಕಾಗತ್ತೆ ಅಂತಾರೆ. ಅವರು ಕೂಡ ರಾಹುಲ್ ಗಾಂಧಿಗೆ ನೇರವಾದಂಥ ದಾಳಿಯನ್ನು ಮಾಡಿದ್ದಾರೆ. ಇವರೆಲ್ಲ ಹೇಳುವ ಅರ್ಥ ಏನು? ಬರುವಂಥ ಫೆಬ್ರವರಿಯಲ್ಲಿ ಬರುವಂಥ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಮೈತ್ರಿಯನ್ನು ಮಾಡಿಕೊಳ್ಳಾರ್ದೆ ನನಗೆ ನಾನೇ ಹೋರಾಟ ಮಾಡ್ತೀನಿ ಅಂತ ಹೊರಟ್ರೆ ನಿಮ್ಗೆ ಏಟು ಬೀಳುತ್ತೆ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳ್ತಾ ಇದ್ದಾರೆ. ನನ್ನನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡಲ್ಲ, ನನಗೆ ಬೇಕಾದ ಸೀಟ್ ಕೊಡದೇ ಇದ್ದರೆ ನಿಮಗೆ ಪರಿಣಾಮ ನೆಟ್ಟಿಗಿರೋದಿಲ್ಲ ಅಂತ ಸ್ವತಃ ಉದ್ಧವ್ ಠಾಕ್ರೆ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಕಾಂಗ್ರೆಸ್ಗೆ, ವಿಶೇಷವಾಗಿ ರಾಹುಲ್ ಗಾಂಧಿಗೆ ಅತಿ ದೊಡ್ಡದಾದಂಥ ಮರ್ಮಾಘಾತ ಇದು. ಈ ಚು ಚುನಾವಣೆಯ ಸೋಲಿದೆಯಲ್ಲ, ಈ ಸೋಲಿನಿಂದ ಕಂಗೆಟ್ಟಿಲ್ಲದ ಹಾಗೆ ನಟಿಸಬಹುದು ರಾಹುಲ್ ಗಾಂಧಿ. ಆದರೆ ಧೃತಿಗೆಟ್ಟದ್ದು ನೂರಕ್ಕೆ ನೂರು ಪಕ್ಕ. ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಅವರು ಹೆಚ್ಚು ಕಾಳಜಿಯಿಂದ ಹೆಚ್ಚು ಹುಷಾರಾಗಿ ಸೀಟುಗಳನ್ನ ಹಂಚಿಕೊಳ್ಬೇಕು ಅಂತ ಉಳಿದವರ ಮಿತ್ರ ಪಕ್ಷಗಳು ಈಗಲೇ ಹೇಳ್ತಾ ಇರೋದ್ರಿಂದ ಸುಲಭವಾದಂಥ ಚುನಾವಣೆಯನ್ನು ಅವರು ಎದುರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಈತ ಎಷ್ಟು ಬೇಕಾಬಿಟ್ಟಿದ್ರು ಅಂದರೆ, ಜಮ್ಮು ಕಾಶ್ಮೀರದಲ್ಲಿ ಪ್ರಚಾರ ಶುರುವಾಗಿದೆ, ಈ ಮನುಷ್ಯ ಹೋಗಿ ಫಾರಿನ್ನಲ್ಲಿ ಕೂತಿದ್ರು ಅಮೆರಿಕಾದಲ್ಲಿ, ನಿಮಗೆ ಗೊತ್ತಿರೋ ವಿಚಾರ. ಇನ್ನು ಜಮ್ಮು ಕಾಶ್ಮೀರ ವಿಚಾರಕ್ಕೆ ಬರೋಣ. ಜಮ್ಮು ಕಾಶ್ಮೀರದ ಜನ ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕೋದಿಲ್ಲ ಅಂತ ನಾನು ನಿನ್ನೆ ನಿಮ್ಗೆ ಹೇಳಿದ್ದೆ. ಆದರೆ ನ್ಯಾಷನಲ್ ಕಾನ್ಫರೆನ್ಸ್ ನಲವತ್ತೆರಡು ಸೀಟುಗಳನ್ನು ಗಳಿಸಿದೆ ಅಂತಂದರೆ ಮುಸಲ್ಮಾನರು ಎಷ್ಟು ಮತಾಂಧರಾಗಿ ಮತ ಹಾಕ್ತಾರೆ ಅನ್ನೋದು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜಮ್ಮು ರೀಜನ್ನಲ್ಲಿ ನಲವತ್ತ್ಮೂರು ಸೀಟುಗಳಿದ್ದಾವೆ. ನಲವತ್ತ್ಮೂರು ಸೀಟುಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಕಡಿಮೆ ಅಂದರೂ ಒಂದು ಮೂವತ್ತ್ನಾಲ್ಕು ಮೂವತ್ತೈದು ಸೀಟುಗಳನ್ನ ಪಡಿಬೇಕಾಗಿತ್ತು. ಯಾಕೆ ಪಡೆಯಲಿಕ್ಕೆ ಸಾಧ್ಯ ಆಗಲಿಲ್ಲ? ಇಪ್ಪತ್ತೆಂಟಕ್ಕೆ ಯಾಕೆ ತೃಪ್ ತೃಪ್ತಿ ಪಟ್ಕೋಬೇಕಾಯಿತು ಅಂದರೆ ಹಿಂದೂಗಳು ಕೂಡ ಈ ಬಾರಿ ಮತ ಹಾಕುವಲ್ಲಿ ಮೀನಾಮೇಷ ಎಣಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಭಾಳ ದೊಡ್ಡ ಏಟಾಗಿದೆ. ಹಾಗಾದರೆ ಜಮ್ಮು ಕಾಶ್ಮೀರದಲ್ಲಿ ಪ್ರಾಬಲ್ಯ ಇರೋದಿಲ್ವಾ NarendraModi, ಅಮಿತ್ ಶಾದು? ಹಾಗೆ ಹೇಳಲಿಕ್ಕಾಗೋದಿಲ್ಲ. ಏಕೆಂದರೆ ಅದು ಕೇಂದ್ರ ಶಾಸಿತ ಪ್ರದೇಶ ಆಗಿರೋದ್ರಿಂದ, ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಇರೋದ್ರಿಂದ, ಹೇಗೆ ದಿಲ್ಲಿಯಲ್ಲಿ ವಿ ಕೆ ಸಕ್ಸೇನಾ ಅವರು ಸಂಪೂರ್ಣವಾಗಿ ತಮ್ಮ ನಿಯಂತ್ರಣದಲ್ಲಿ ದಿಲ್ಲಿಯನ್ನು ಇಟ್ಕೊಂಡಿದ್ದಾರೋ, ಜಮ್ಮು ಕಾಶ್ಮೀರದಲ್ಲಿರುವಂಥ ಲೆಫ್ಟಿನೆಂಟ್ ಗವರ್ನರ್ ಅದೇ ಕೆಲಸವನ್ನು ಚಾಚೂ ತಪ್ಪದೆ ನಿರ್ವಹಿಸ್ತಾರೆ. ಯಾವುದೇ ಕಾರಣಕ್ಕೂ ಫಾರೂಕ್ ಅಬ್ದುಲ್ಲಾಗೆ ಯಾವುದೇ ರೀತಿಯಾದಂಥ ಅನುಕೂಲ ಆಗುವುದಂತೂ ಸಾಧ್ಯವೇ ಇಲ್ಲ. ಇನ್ನು MehboobaMufti ಬಗ್ಗೆ ಮಾತಾಡೋಣ. MehboobaMufti ಒಂದು ಕಾಲಕ್ಕೆ ಭಾರತೀಯ ಜನತಾ ಪಾರ್ಟಿಯ ಜೊತೆ ಸಖ್ಯ ಮಾಡಿದರು ಅನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ಇಡೀ ಅವರ ಪಕ್ಷ ಪಿ ಡಿ ಪಿ ಪಕ್ಷಕ್ಕೆ ಅಲ್ಲಿರುವಂಥ ಮುಸಲ್ಮಾನರು ನೇರವಾದ ಏಟನ್ನು ಕೊಟ್ಟಿದ್ದಾರೆ. ನಾಲ್ಕು ಸ್ಥಾನಗಳಿಗೆ ಅವರು ತೃಪ್ತಿ ಪಟ್ಟುಕೊಳ್ಳಬೇಕಾಗಿದೆ. ಸ್ವತಃ ಅವರ ಮಗಳನ್ನು ಈ ಬಾರಿ ಕ್ಯಾಂಪೇನಿಗೆ ಬಿಟ್ಟಿದ್ರು ಅವರು. ದಿಲ್ಲಿಯಲ್ಲಿ ಓದಿರೋದು ಅವ್ರ ಮಗಳು.
ಆಕೆ ಬಾಯಿಗೆ ಬಂದ ಹಾಗೆ ಮಾತಾಡೋಳು. NarendraModi ಅವರ ಬಗ್ಗೆ, ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಆಕೆ ಮಾಡಿದಷ್ಟು ಟೀಕೆಯನ್ನು ಯಾರೂ ಮಾಡಿಲ್ಲ. ಆದರೆ ಅಲ್ಲಿಯ ಜನ ಆಕೆನ ಯಾವ ಕಾರಣಕ್ಕೂ ನಂಬೋದಿಲ್ಲ ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಇದು ಈ ಬಾರಿಯ ಚುನಾವಣೆಯ ಬಹಳ ವಿಶೇಷವಾದಂಥ ಬೆಳವಣಿಗೆಗಳು. ಮುಂದಿನ ಚುನಾವಣೆಗೆ ಇದು ಮುನ್ನುಡಿ, ದಾರಿದೀಪ ಅನ್ನುವುದನ್ನು ನಾವು ಮರಿಬಾರ್ದು. ತೃಪ್ತಿ ಪಟ್ಟುಕೊಳ್ಳಬೇಕಾದ ಮತ್ತು ಭಾರತೀಯ ಜನತಾ ಪಾರ್ಟಿ ಆತ್ಮವಿಶ್ವಾಸದಿಂದ ಬೀಗಬಹುದಾದಂಥ ಚುನಾವಣಾ ಫಲಿತಾಂಶ ಅಂತ ನನಗನ್ನಿಸುತ್ತೆ. ತಮಗೇನನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.